Hi, this is Manjunath Amrutnavar and you guys are watching my official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ ನಾವು S S L ಸಿಯಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರ್ತಕ್ಕಂತಹ english ಸಬ್ಜೆಕ್ಟಿನ ಮಾಡಲ್ ಕ್ವಶನ್ ಪೇಪರ್ ಸೆಕೆಂಡ್ ಅಂದರೆ ಎರಡನೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತಹ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಸೊ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೆ ವಾಟ್ಸಪ್ ಗ್ರೂಪಲ್ಲೂ ಕೂಡ ಶೇರ್ ಮಾಡಿ, ಅದ್ರ ಜೊತೆಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ಕ್ಲಾಸಲ್ಲಿ ಮುಖ್ಯವಾಗಿ ಹದಿನೇಳು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಈ ಕ್ವಶನ್ ಪೇಪರು ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಅದರಲ್ಲಿ ನಾವು ಹದಿನೇಳು ಪ್ರಶ್ನೆಗಳು which is purely related to the grammar part, ಈ ಗ್ರಾಮರ್ ಪಾರ್ಟಿಗೆ ಸಂಬಂಧಪಟ್ಟ ಹಾಗೆ ಹದಿನೇಳು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. So first question, choose the appropriate question tag for the statement Kohli plays cricket very well ಅಂತ ಕೊಟ್ಟಿದ್ದಾರೆ. ಕ್ವಶನ್ ಟ್ಯಾಗ್ನ ಮಾಡಲಿಕ್ಕೆ ಹೇಳಿದ್ದಾರೆ. ನಾಲ್ಕು ಆಪ್ಷನ್ಸ್ಗಳಿದ್ದಾವೆ, didn't he, doesn't he, didn't he, does he ಅಂತ ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ರೈಟ್ ಆದಂತಹ ಆನ್ಸರ್ ಡಸಂಟ್ ಹಿ ಅನ್ನೋದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಯಾಕಂತ ಹೇಳಿದರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದೆ, ಕ್ವಶನ್ ಟ್ಯಾಗು ಕೂಡ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಬರಬೇಕು. ಆಮೇಲೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು ಪಾಸಿಟಿವ್ ಅಲ್ಲಿರೋದ್ರಿಂದ ಕ್ವಶನ್ ಟ್ಯಾಗನ್ನು ನೆಗೆಟಿವ್ ಅಲ್ಲಿ ಮಾಡಬೇಕು. ಸೊ ರೈಟ್ ಆನ್ಸರ್ ಯಾವುದು? ಬಿ ಅನ್ನೋದು ರೈಟ್ ಆನ್ಸರ್ ಆಗುತ್ತೆ. Second one, read the given conversation and choose the language function for the underline statement ಅಂತ ಇದೆ. ಸೊ ಇಲ್ಲಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ, ಆ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಲ್ಯಾಂಗ್ವೇಜ್ ಫಂಕ್ಷನನ್ನು ಚೂಸ್ ಮಾಡಬೇಕು. Uma, good morning sir. Teacher, very good morning. Uma, sir, could you please teach us reported speech as we find it very difficult? Teacher, yes, by all means. Uma, thank you sir. ಇಲ್ಲಿ ಅಂಡರ್ಲೈನ್ ಅಂತ ಹೇಳಿದ್ದಾರೆ, ಬಟ್ ಅವ್ರು ಅಂಡರ್ಲೈನ್ ಮಾಡಿಲ್ಲ. ಯಾವ ಸೆಂಟೆನ್ಸಿಗೆ ನಾವು ಲ್ಯಾಂಗ್ವೇಜ್ ಫಂಕ್ಷನನ್ನು ಐಡೆಂಟಿಫೈ ಐಡೆಂಟಿಫೈ ಮಾಡ್ಬೇಕಂತ ಹೇಳಿದರೆ ಈ ಸೆಂಟೆನ್ಸ್ಗೆ ನಾವು ಲ್ಯಾಂಗ್ವೇಜ್ ಫಂಕ್ಷನನ್ನು ಐಡೆಂಟಿಫೈ ಮಾಡಬೇಕು. ಸೊ ಆಪ್ಷನ್ಸ್ ಏನಿದೆ? ರಿಕ್ವೆಸ್ಟಿಂಗ್, ಆರ್ಡರಿಂಗ್, ಸಜೆಸ್ಟಿಂಗ್, ಅಗ್ರೀಯಿಂಗ್ ಅಂತ ಇದೆ. ಸೊ ರೈಟ್ ಆನ್ಸರ್ ಯಾವುದಾಗತ್ತೆ ಅಂತ ಹೇಳಿದರೆ ರಿಕ್ವೆಸ್ಟಿಂಗ್ ಅನ್ನೋದು ರೈಟ್ ಆದಂತಹ ಆನ್ಸರ್ ಆಗುತ್ತೆ. ಯಾಕೆ ರಿಕ್ವೆಸ್ಟಿಂಗ್ ರೈಟ್ ಆನ್ಸರ್ ಆಗುತ್ತೆ ಅಂತ ಹೇಳಿದರೆ, ಒಂದು ನೆನಪಿಟ್ಕೊಳ್ಳಿ, ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸ್ ಅಥವಾ ಸ್ಟೇಟ್ಮೆಂಟಲ್ಲಿ ಪ್ಲೀಸ್ ಅನ್ನುವಂತಹ ವರ್ಡ್ ಬಂದಿತ್ತು ಅಂದರೆ ಅದು ಯಾವಾಗಲೂ ರಿಕ್ವೆಸ್ಟ್ ಅಂತಲೇ ಹೇಳಿ ಲ್ಯಾಂಗ್ವೇಜ್ ಫಂಕ್ಷನನ್ನು ನೀವು ಚಾಯ್ಸ್ ಮಾಡ್ಕೊಳ್ಳಿ. ಅಂದರೆ ಈಸಿಯಾಗಿ ಒಂದು ಮಾರ್ಕ್ಸ್ ನಿಮಗೆ ಬಂದ್ಬಿಡತ್ತೆ. ರೈಟ್ ಆನ್ಸರ್ ಎ ಅನ್ನೋದು ಕರೆಕ್ಟ್ ಆದಂಥ ಉತ್ತರ. Third one, read the given conversation and fill in the blanks choosing the most appropriate words ಅಂತ ಕೊಟ್ಟಿದ್ದಾರೆ. Mahesh, ಫಸ್ಟಿಗೆ ಮಹೇಶ್ ಸ್ಟೇಟ್ಮೆಂಟ್ ಏನಿದೆ? Ramesh, why did you not come for the tour? Ramesh, sorry, I was not feeling well. Mahesh, if you had come you dash enjoyed the trip a lot ಅಂತ ಇದೆ. ಇದು if class ಆಗಿರೋದ್ರಿಂದ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮ್ಗೊಂದು ಸಾರಿ ಹೇಳಿದ್ದೆ, ಇಫ್ ಕ್ಲಾಸಲ್ಲಿ ಹ್ಯಾಡ್ ಬಂದು ಪಾಸ್ಟ್ ಪಾರ್ಟಿಸಿಪಲ್ ಏನಾದರೂ ಬಂದರೆ, ಹ್ಯಾಡ್ ಬಂದು ಪಾಸ್ಟ್ ಪಾರ್ಟಿಸಿಪಲ್ ಏನಾದರೂ ಬಂದರೆ ಆಪ್ಷನ್ಸನ್ನು ಯಾವ್ದು ಚೂಸ್ ಮಾಡಬೇಕು ಅಂತ ಹೇಳಿದ್ದೆ? ವುಡ್ have ಅನ್ನೋದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಕಣ್ಣು ಮುಚ್ಚಿ ಈ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಕ್ವಶನ್ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸಲ್ಲಿ ಹ್ಯಾಡ್ ಬರಬೇಕು, ಅದ್ರ ಮುಂದ್ಗಡೆ ವಿ ತ್ರೀ ಫಾರ್ಮ್ ಇರಬೇಕು, ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ಇರಬೇಕು. ಆವಾಗ ವುಡ್ have ಅನ್ನೋದನ್ನು ಆನ್ಸರ್ ಆಯ್ಕೆ ಮಾಡ್ಕೊಳ್ಳಿ. ಸೊ ರೈಟ್ ಆನ್ಸರ್ ಸಿ ಆಗುತ್ತೆ. Fourth one, read the following and choose the infinitive. I am going to Mysore to meet my friend ಅಂತ ಇದೆ. ಇದಕ್ಕೆ ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ? ಟು ಮೀಟ್ ಅನ್ನುವಂಥದ್ದು ಇನ್ಫಿನಿಟಿವ್ ಆಗುತ್ತೆ. ಸೊ ರೈಟ್ ಆನ್ಸರ್ ಡಿ ಅನ್ನುವಂಥದ್ದು ಸರಿಯಾದ ಉತ್ತರ. ಇನ್ನು next, which one of the following word has one syllable ಅಂತ ಇದೆ. ಇಲ್ಲಿ ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ. ರೀಚ್, ಸಿಲ್ವರ್, ವೆಂಚುವರ್, ಪೇಪರ್ ಅಂಥೇಳಿ ನಾಲ್ಕು ವರ್ಡ್ಗಳನ್ನು ಕೊಟ್ಟಿದ್ದಾರೆ. ಆ ನಾಲ್ಕು ವರ್ಡ್ಗಳಲ್ಲಿ ಸಿಂಗಲ್ ಸಿಲೆಬಲ್ ಅಂದರೆ ಒಂದು ಸಿಲೆಬಲ್ ಇರ್ತಕ್ಕಂತಹ ವರ್ಡ್ ಯಾವುದು ಅಂಥೇಳಿ ಕೇಳಿದ್ದಾರೆ. ರೀಚ್ ಅನ್ನೋದು ಸಿಂಗಲ್ ಸಿಲೆಬಲನ್ನು ಒಳಗೊಂಡಿರ್ತಕ್ಕಂತಹ ಶಬ್ದ, ಸೊ ಇದೇ ರೈಟ್ ಆದಂಥ ಆನ್ಸರ್. ಬಟ್ ಸಿಲ್ವರ್ ಅನ್ನೋದು ಡ ಎರಡು ಸಿಲೆಬಲ್ಗಳನ್ನು ಹೊಂದಿದೆ, ವೆಂಚುವರ್ ಅನ್ನೋದು ಎರಡು ಸಿಲೆಬಲ್ಗಳನ್ನು ಹೊಂದಿದೆ, ಪೇಪರ್ ಅನ್ನುವುದು ಕೂಡ ಎರಡು ಸಿಲೆಬಲ್ಗಳನ್ನು ಹೊಂದಿದೆ. ಇದನ್ನು ಹೆಂಗೆ ಐಡೆಂಟಿಫೈ ಮಾಡ್ತೀರಿ ಅಂತ ಹೇಳಿದರೆ, ನಿಮ್ಮ ಚಿನ್ ಮೆಥಡ್ ಅಂತ ಒಂದು ಮೆಥಡ್ ಇದೆ. ಅದೇನಪ್ಪ ಅಂತ ಹೇಳಿದರೆ, ನಿಮ್ಮ ಗದ್ದದ ಕೆಳಗಡೆ ಕೈಯನ್ನು ಇಟ್ಕೋಬೇಕು, ಕೈ ಇಟ್ಕೊಂಡು ವರ್ಡನ್ನು ಪ್ರೊನೌನ್ಸಿಯೇಷನ್ ಮಾಡಬೇಕು. ಪ್ರೊನೌನ್ಸಿಯೇಷನ್ ಮಾಡಿದಾಗ ನಿಮ್ಮ ಕೈಗೆ ಗದ್ದ ಎಷ್ಟು ಸಾರಿ ಟಚ್ ಆಗುತ್ತೋ ಅಷ್ಟು ಸಿಲೆಬಲ್ಗಳು ಆ ವರ್ಡಲ್ಲಿ ಇದೆ ಅಂತ ಅರ್ಥ. ಆದರೆ ಪ್ರೊನೌನ್ಸಿಯೇಷನನ್ನು ಕರೆಕ್ಟಾಗಿ ಮಾಡಬೇಕು, ಅಂದಾಗ ಮಾತ್ರ ಸಿಲೆಬಲ್ಗಳು ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಫಿಫ್ತ್ ಒನ್ಗೆ ರೈಟ್ ಆನ್ಸರ್ ರೀಚ್ ಅನ್ನುವುದು ಒನ್ ಸಿಲೆಬಲನ್ನು ಹೊಂದಿರತಕ್ಕಂತಹ ವರ್ಡ್ ಆಗಿದೆ. So next question, combine the word in column A with its collocative word in column B ಅಂತ ಕೊಟ್ಟಿದ್ದಾರೆ. ಎ ಕಾಲಮಲ್ಲಿ ಕರ್ಲಿ ಅಂತಿದೆ, ಬಿ ಕಾಲಮಲ್ಲಿ ನಾಲ್ಕು ಶಬ್ದಗಳಿವೆ, ಹೇರ್, ನೋಸ್, ಏರ್, ಹ್ಯಾಂಡ್ ಅಂತ ಹೇಳಿ. ಈ ನಾಲ್ಕು ಶಬ್ದಗಳಲ್ಲಿ ಇದಕ್ಕೆ ಸೂಟ್ ಆಗುವಂತಹ ಶಬ್ದವನ್ನು ಆಯ್ಕೆ ಮಾಡ್ಕೋಬೇಕು. ಇದಕ್ಕೆ ಸೂಟ್ ಆಗುವಂತಹ ಶಬ್ದ ಯಾವುದು? ಕರ್ಲಿ ಅಂತ ಬಂದಾಗ ಹೇರ್ ಅನ್ನುವಂತಹ ಶಬ್ದ ಸೂಟ್ ಆದಂತಹ ಕಾಲಕೇಟಿವ್ ವರ್ಡ್ ಆಗತ್ತೆ. ಕರ್ಲಿ ಹೇರ್ ಅಂಥೇಳಿ ಬರಿಬೋದು. ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. So next question, fill in the blank with correct article. ಆರ್ಟಿಕಲ್ಗೆ ಸಂಬಂಧಪಟ್ಟಂತಹ ಕ್ವಶನ್ ಇದೆ. I will send you dash S M S ಅಂತ ಇದೆ.
So ಅಲ್ಲಿ ಫಿಲ್ ಇನ್ the blanks ಇದ್ದಲ್ಲಿ ಯಾವ ಆರ್ಟಿಕಲ್ ಸೂಟೇಬಲ್ ಆಗುತ್ತೆ ಅನ್ನೋದನ್ನು ಆಯ್ಕೆ ಮಾಡಬೇಕು. So right answer an S M S ಅಂಥೇಳಿ ಆಗುತ್ತೆ. ಆ್ಯನ್ ಯಾಕಾಗತ್ತೆ ಅಂತ ಹೇಳಿದರೆ, ಕೊಟ್ಟಿರ್ತಕ್ಕಂತಹ ವರ್ಡನ್ನು ಪ್ರೊನೌನ್ಸಿಯೇಷನ್ ಮಾಡಿದಾಗ ಓವೆಲ್ ಸೌಂಡಿಂದ ಎಸ್ ಅನ್ನುವಂತಹ ಲೆಟರು ಓವೆಲ್ ಸೌಂಡಿಂದ ಪ್ರೊನೌನ್ಸಿಯೇಷನ್ ಆಗ್ತಾ ಇರೋದ್ರಿಂದ ಆ್ಯನ್ ಅನ್ನುವಂತಹ ಆರ್ಟಿಕಲನ್ನು ಬಳಸಬೇಕು. ನಿಮಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ಸ್ಗಳು ಡಿಸ್ಪ್ಲೇ ಮೇಲೆ ಕೆಳಗಡೆ ಬರ್ತಾ ಇದೆ, ಅವುಗಳನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. I will send you an S M S. Eighth one, fill in the blank with suitable linker. Ravi couldn't reach in time dash he missed the bus ಅಂತ ಇದೆ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರ್ because ಅನ್ನೋದು ರೈಟ್ ಆದಂಥ ಆನ್ಸರ್ ಆಗುತ್ತೆ. Ninth one, fill in the blanks with appropriate preposition. Hari went to America dash higher studies ಅಂತ ಇದೆ. ಇದಕ್ಕೆ ಸೂಟೇಬಲ್ ಆಗ್ತಕ್ಕಂತಹ ಪ್ರಿಪೊಸಿಷನ್ ಯಾವುದು ಅಂತ ಹೇಳಿದರೆ ಫಾರ್ ಅನ್ನುವಂತಹದ್ದು ಸೂಟೇಬಲ್ ಆದಂತಹ ಪ್ರಿಪೊಸಿಷನ್ ಆಗುತ್ತೆ. Tenth one, fill in the blanks with appropriate tense form of the verb given in brackets ಅಂತ ಕೊಟ್ಟಿದ್ದಾರೆ. ಸೊ ಆ ಬ್ರ್ಯಾಕೆಟಲ್ಲಿ ನಾವು ಸೂಟೇಬಲ್ ಆಗಿರ್ತಕ್ಕಂಥ ವರ್ಬ್ ಫಾರ್ಮನ್ನು ಬರಿಬೇಕು. He dash special classes nowadays ಅಂತ ಇದೆ, ಬ್ರ್ಯಾಕೆಟಲ್ಲಿ ಬಿ ಪ್ಲಸ್ ಟೇಕ್ ಅಂತ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ವರ್ಬನ್ನು ನಾವು ಮಾಡಿಫೈ ಮಾಡಿದಾಗ be form of the verb ಏನಾಗುತ್ತೆ? ಈಸ್ ಅನ್ನೋದಾಗುತ್ತೆ. ಟೇಕ್ ಇದ್ದಿದ್ದು ಟೇಕಿಂಗ್ ಆಗುತ್ತೆ. ಹಾಗಿದ್ರೆ ರೈಟ್ ಆನ್ಸರ್ ಏನು? He is taking special classes nowadays ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಹನ್ನೊಂದನೇ question, identify the parts of speech of the underline word Baleshwara was a lanky boy ಅಂತ ಕೊಟ್ಟಿದ್ದಾರೆ. ಲ್ಯಾಂಕಿ ಅನ್ನುವಂತಹ ವರ್ಡು ಯಾವ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಯಾವ ಕಾರ್ಯವನ್ನು ಮಾಡ್ತಾ ಇದೆ ಅಂಥೇಳಿ ಕೇಳಿದ್ದಾರೆ. ಈ ಲ್ಯಾಂಕಿ ಅನ್ನುವಂಥ ವರ್ಡು ಅಬ್ಜೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಬಾಯ್ ಅನ್ನುವಂತಹ ಶಬ್ದವನ್ನು ಹೊಗಳ್ತಾ ಇರೋದ್ರಿಂದ ಲ್ಯಾಂಕಿ ಅನ್ನುವುದು ಅಬ್ಜೆಕ್ಟಿವ್ ಆಗಿ ಕಾರ್ಯವನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. Sir right answer adjective. ಹನ್ನೆರಡನೇ ಪ್ರಶ್ನೆ, write the correct form of the word given in brackets ಅಂತ ಕೊಟ್ಟಿದ್ದಾರೆ. Harish is known for his dash ಅಂತ ಕೊಟ್ಟು ಆ ಬ್ರಾಕೆಟಲ್ಲಿ ಸಿನ್ಸಿಯರ್ ಅಂಥೇಳಿ ಕೊಟ್ಟಿದ್ದಾರೆ. ಈ ಸಿನ್ಸಿಯರ್ ಅನ್ನೋದನ್ನು ನಾವು ಚೇಂಜ್ ಮಾಡಿ ಬರಿಬೇಕು. ಆ ಚೇಂಜ್ ಮಾಡಿ ಬರೆದಾಗ ಸಿನ್ಸಿಯಾರಿಟಿ ಅನ್ನುವಂತಹ ಶಬ್ದವನ್ನು ಅಲ್ಲಿ ಫಿಲಪ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಹದಿಮೂರನೇ ಪ್ರಶ್ನೆ, use the word conduct as verb in a sentence ಅಂತ ಕೇಳಿದ್ದಾರೆ. ಸೊ ಈ ಕಂಡಕ್ಟ್ ಅನ್ನುವಂತಹ ಶಬ್ದವನ್ನು ವರ್ಬ್ ಆಗಿ ಯೂಸ್ ಮಾಡ್ಕೊಳ್ಳಿ ಅಂಥೇಳಿ ಹೇಳಿದ್ದಾರೆ. ಅದನ್ನು ನಾನು ಒಂದು ಸೆಂಟೆನ್ಸ್ ನಿಮಗೆ ಹೇಳ್ತೀನಿ, ನೀವು ಇದೇ ಪ್ರಕಾರ ಬೇರೆ ಸೆಂಟೆನ್ಸ್ಗಳನ್ನು ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. He conducted a program, ಇಲ್ಲಿ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ. He conducted a program ಅಂಥೇಳಿ ಈ ಕಂಡಕ್ಟ್ ಅನ್ನುವಂಥ ಶಬ್ದನ ವರ್ಬ್ ಆಗಿ ಯೂಸ್ ಮಾಡ್ಕೋಬೋದು. ಇನ್ನು fourteenth, change into comparative degree. Bengaluru is the most expensive city in India. ಅದು ಬೆಂಗಳೂರು ಅಂತಾಗಿದೆ. ಎಕ್ಸಾಕ್ಟ್ ರೈಟ್ ವರ್ಡ್ ಏನಾಗಬೇಕು? ಬೆಂಗಳೂರು ಆಗಬೇಕು. Bengaluru is the most expensive city in India ಅಂತ ಕೊಟ್ಟಿದ್ದಾರೆ. ಅದನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಕನ್ವರ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಕಂಪ್ಯಾರಿಟಿವ್ ಡಿಗ್ರಿಗೆ ಕನ್ವರ್ಟ್ ಮಾಡಿದಾಗ ಇದರ ರೈಟ್ ಆನ್ಸರ್ ಏನಾಗುತ್ತೆ ಅಂತ ಹೇಳಿದರೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. Bengaluru is more expensive than any other city in India. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, Bengaluru is more expensive than any other city in India. ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು ಹದಿನೈದನೇ ಪ್ರಶ್ನೆ, change into passive voice. The education minister distributed the prizes ಅಂತ ಇದೆ. ಸೊ ಇದನ್ನು ನಾವು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡಿದಾಗ ಸಬ್ಜೆಕ್ಟ್ ಇದ್ದಿದ್ದು ಆಬ್ಜೆಕ್ಟ್ ಆಗಬೇಕು, ಆಬ್ಜೆಕ್ಟ್ ಇದ್ದಿದ್ದು ಸಬ್ಜೆಕ್ಟ್ ಆಗಬೇಕು. ಆಮೇಲೆ ವರ್ಬ್ ಫಾರ್ಮು ವಿ ತ್ರೀಗೆ ಕನ್ವರ್ಟ್ ಮಾಡಿ ಬರಿಬೇಕು. ಯಾವುದೇ ಟೆನ್ಸನ್ನು ಚೇಂಜ್ ಮಾಡೋ ಹಾಗಿಲ್ಲ. ಕೊಟ್ಟಿರ್ತಕ್ಕಂತಹ ಆ್ಯಕ್ಟಿವ್ ವೈಸಲ್ಲಿರುವ ಟೆನ್ಸನ್ನೇ ನಾವು ಪ್ಯಾಸಿವ್ ವೈಸಿಗೂ ಕೂಡ ಕನ್ವರ್ಟ್ ಮಾಡಬೇಕು, ಅದು ಅದೇ ಟೆನ್ಸಲ್ಲಿ ಇರಬೇಕು. ಹಾಗೆ ಪ್ಯಾಸಿವ್ ವೈಸಿಗೆ ಕನ್ವರ್ಟ್ ಮಾಡಿದಾಗ ರೈಟ್ ಆದಂಥ ಆನ್ಸರ್ ಏನಾಗುತ್ತೆ? The prizes were distributed by the education minister. ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ, the prizes were distributed by the education minister. Next one, read the following conversation and change the underlined word into reported speech ಅಂತ ಕೊಟ್ಟಿದ್ದಾರೆ. ಸೊ ಈ ಕ್ವಶನ್ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿದರೆ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚ್ ಅಂತ ಏನು ನೋಡ್ತೀವಲ್ವ, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿದೆ. ಪ್ರಶ್ನೆ ಏನಿದೆ? Radha, good morning Rashmi. Rashmi, very good morning. Radha, where did you go yesterday? ಇದನ್ನು ನಾವು ರಿಪೋರ್ಟೆಡ್ ಸ್ಪೀಚಲ್ಲಿ ಕನ್ವರ್ಟ್ ಮಾಡಬೇಕು. ರಶ್ಮಿ ಹೇಳ್ತಾಳೆ I went to Bengaluru ಅಂತ ಹೇಳಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ರಿಪೋರ್ಟೆಡ್ ಸ್ಪೀಚಲ್ಲಿ ಬರೆಯುವುದಾದರೆ ಇದರ ರೈಟ್ ಆನ್ಸರ್ ಏನಾಗುತ್ತೆ? Radha asked Rashmi where she had gone previous day. ನಾನು ಇನ್ನೊಂದು ಸಲ ರಿಪೀಟ್ ಮಾಡ್ತಾ ಇದ್ದೀನಿ, Radha asked Rashmi where she had gone previous day. ಇಲ್ಲಿ ಟೆನ್ಸ್ಗಳು ಚೇಂಜ್ ಆಗತ್ತೆ. ಪ್ಯಾಸಿವ್ ವೈಸ್ ಆ್ಯಕ್ಟಿವ್ ವೈಸ್ ಬಂದಾಗ ಟೆನ್ಸ್ಗಳು ಚೇಂಜ್ ಆಗೋದಿಲ್ಲ, ಬಟ್ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚಿಗೆ ಬಂದಾಗ ಟೆನ್ಸ್ಗಳು ಚೇಂಜಸನ್ನು ಪಡೆದುಕೊಳ್ಳುತ್ತೆ. ಸೊ ರೈಟ್ ಆನ್ಸರ್ ಏನಾಗುತ್ತೆ? Radha asked Rashmi where she had gone previous day.
So last one, seventeenth question. Swami hurriedly got up and spread his bed under the bench and crutch there. It seemed to be a much safer place, more compact and reassuring ಅಂಥೇಳಿ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ನೀಡಲಾಗಿದೆ. ಈ ಮೇಲಿನ ಸೆಂಟೆನ್ಸ್ಗೆ ಸಂಬಂಧಪಟ್ಟ ಹಾಗೆ ಆ ಎರಡೂ ಪ್ರಶ್ನೆಗಳಿಗೆ ನಾವು ಉತ್ತರನ ಬರೀಬೇಕು. ಪ್ರಶ್ನೆ ಒಂದನೇದೇನು? Spelling mistake to be corrected ಅಂತ ಕೇಳ್ತಾ ಇದ್ದಾರೆ. ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸಲ್ಲಿ ಸ್ಪೆಲ್ಲಿಂಗ್ ರಾಂಗ್ ಇದೆ, ಅದನ್ನು ಐಡೆಂಟಿಫೈ ಮಾಡಬೇಕು. ಎಲ್ಲಿ ಸ್ಪೆಲ್ಲಿಂಗ್ ರಾಂಗ್ ಇದೆ ಅಂತ ಹೇಳಿದರೆ ಇಲ್ಲಿದೆ ನೋಡಿ, ದೇರ್ ಅನ್ನುವಂತಹ ಶಬ್ದದಲ್ಲಿ ಸ್ಪೆಲ್ಲಿಂಗ್ ರಾಂಗ್ ಆಗಿ ಬಂದಿದೆ. T H E I R ಇದೆ, ಅದು ಏನಾಗಿ ಚೇಂಜ್ ಆಗಬೇಕು? T H E R E ಅನ್ನುವಂತಹ ವರ್ಡಲ್ಲಿ ಬರಬೇಕು, ಅಂದಾಗ ಅದು ಕರೆಕ್ಟ್ ಆಗುತ್ತೆ. ಇನ್ನು second one, verbal mistake to be corrected ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ವರ್ಬ್ ರಾಂಗ್ ಆಗಿ ಕೊಟ್ಟಿದ್ದಾರೆ. ಆ ವರ್ಬನ್ನು ನಾವೇನು ಮಾಡಬೇಕು? ಕರೆಕ್ಟಾಗಿ ಬರೀಬೇಕು. ಅದು ಯಾವುದಂತ ಹೇಳಿದರೆ ಕ್ರಚ್ ಅನ್ನುವಂತಹ ವರ್ಡ್ ಏನಿದೆ ಅಲ್ವಾ, ಇದು ವಿ ಒನ್ ಫಾರ್ಮಲ್ಲಿದೆ. ಅದನ್ನು ನಾವು ವಿ ಟು ಫಾರ್ಮಿಗೆ ಬರಿಬೇಕು, ಕ್ರಚ್ಡ್ ಅಂತ ಹೇಳಿ ಬರಿಬೇಕು. ಅಂದಾಗ ಮಾತ್ರ ಅದು ಸೆಂಟೆನ್ಸ್ ಕರೆಕ್ಟ್ ಆಗುತ್ತೆ. ಸರ್, ವಿ ಟು ಫಾರ್ಮ್ಗೆ ಅಂದರೆ ಪಾಸ್ಟ್ ಫಾರ್ಮ್ಗೆ ಯಾಕೆ ಬರಿಬೇಕು ಅಥವಾ ನಿಮಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳಿದರೆ, ಸೆಂಟೆನ್ಸು ಪಾಸ್ಟ್ ಫಾರ್ಮಲ್ಲಿದೆ. ಇಲ್ಲಿದೆ ನೋಡಿ, ಗಾಟ್ ಅನ್ನುವಂಥ ವರ್ಡ್ ಇದೆ ಅಲ್ವಾ, ಇದು ಪಾಸ್ಟ್ ಫಾರ್ಮನ್ನು ಇಂಡಿಕೇಟ್ ಮಾಡ್ತಾ ಇರೋದ್ರಿಂದ ಮುಂದೆ ಬರ್ತಕ್ಕಂಥ ವರ್ಬು ಕೂಡ ಪಾಸ್ಟ್ ಫಾರ್ಮಲ್ಲಿ ಇರಬೇಕು. ಸೊ ಕ್ರಚ್ ಅಂತ ಇರೋದು ಕ್ರಚ್ಡ್ ಆಗಬೇಕು, ಅಂದಾಗ ಮಾತ್ರ ರೈಟ್ ಆದಂಥ ಆನ್ಸರ್ ಆಗುತ್ತೆ. ಸೊ ಇವತ್ತು ಎರಡನೇ ಕ್ವಶನ್ ಪೇಪರಲ್ಲಿ ಅಂದರೆ model question paper two English ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ S S L C ವಿದ್ಯಾರ್ಥಿಗಳಿಗೆ ಬಂದಿರತಕ್ಕಂತಹ ಮೂವತ್ತೆಂಟು ಪ್ರಶ್ನೆಗಳ ಈ ಪತ್ರಿಕೆ ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೇಳು ಪ್ರಶ್ನೆಗಳನ್ನು ನಾವು ಇವತ್ತು ಡಿಸ್ಕಸ್ ಮಾಡಿದ್ದೀವಿ. ಏನಾದರೂ ಡೌಟ್ಸ್ ಇದ್ದರೆ ನಿಮ್ಮ ಡೌಟ್ಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಾಧ್ಯವಾದಷ್ಟು ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ಥರ ಯಾರೆಲ್ಲ ಮತ್ತೆ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡೋ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಇದೇ ಥರ ಮತ್ತೆ ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.